ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ನನಗೆ ಮೈಸೂರು ಸಾಂಸ್ಕೃತಿಕ ರಾಜಧಾನಿ ಅಂತ ಹೆಸರುವಾಸಿ. ಆದರೆ ಸಂಸ್ಕಾರನೇ ಇಲ್ಲದೆ ಬೆಳೀತಾ ಇದೆ ಇತ್ತೀಚಿನ ದಿನಗಳಲ್ಲಿ. ನಾನು ಯಾಕೆ ಹೇಳ್ತಿದ್ದೀನಿ ಅಂತ ಗೊತ್ತಾಗಿರ್ಬೋದು. ಎಸ್, ಎಸ್ಟರ್ಡೇ ಕಲ್ಯಾಣಗಿರಿಲಿ ನಡೆದಂಥ ಕೋಮು ಗಲಭೆ ಬಗ್ಗೆ ಮಾತಾಡ್ತೀನಿ. ಸೊ ಸ್ನೇಹಿತರೆ, ಇವ್ರು ಏನೆಲ್ಲ ಹೇಳ್ಬೋದು ನಮ್ಮ ಕಾಂಗ್ರೆಸ್ ಅವರು, ಆದರೆ ನಾವು ಅಲ್ಲಿ ಸ್ಟಡಿ ಮಾಡಿರೋ ರೀತಿ, ನಮಗೆ ಬಂದಿರೋ ರಿಪೋರ್ಟ್ ಪ್ರಕಾರ, ನಾವೇ ಖುದ್ದಾಗಿ ಹೋಗಿರೋದ್ರಿಂದ, ಸೊ ಇವನು ಆಯ್ತಪ್ಪ ತಪ್ಪು ಮಾಡಿರ್ಬೋದು ಅಥವಾ ಪೋಸ್ಟ್ ಹಾಕಿರ್ಬೋದು, ಅದನ್ನು ಹೋಗಿ ಇದು ಮಾಡೋ ಅಂಥದ್ದೇನು? ನೆನ್ನೆ ಟಿವಿಲಿ ಹೇಳ್ತಾನೆ ಅಬ್ದುಲ್ ರಜಾಕು, ಆ ಪುಣ್ಯಾತ್ಮನ್ಗೇನು ತಲೆಯಲ್ಲಿ ಬುದ್ಧಿ ಇದೆಯೋ, ನಾವು ಅದನ್ನು ಸೇರಿಸಲ್ಲ. ನಾನು ಕುರಾನು ಓದಿದ್ದೀನಿ, ಪ್ರವಾದಿ ಪೈಗಂಬರರ ಬಗ್ಗೆನೂ ಓದಿದ್ದೀನಿ. ಯಾರನ್ನೂ ನಮ್ಗೇನಾರ ಮಾಡ್ಬಿಟ್ಟ ತಕ್ಷಣ ನೀವು ಹೋಗಿ ಮಾಡಿ, ಹಿಂಸೆ ಮಾಡಿ ಅಂತ ಹೇಳಿಲ್ಲ. ಸೊ ಹಂಗಾಗಿ ದಯವಿಟ್ಟು ನೀವು ಸಂವಿಧಾನಕ್ಕೆ ಗೌರವ ಕೊಡದೇ ಇದ್ಮೇಲೆ ನೀವು ಇರೋದಕ್ಕೆ ಅರ್ಹರ ಇಲ್ಲ. ನೀವು ಅದನ್ನು ಹೇಳ್ತೀರ, ಹೇಳಿದಿರಲ್ಲಪ್ಪ ನೆನ್ನೆ, ನೀವು ತಾಳ್ಮೆಯಿಂದ ಇರ್ಬೋದು, ನಾವು ತಾಳ್ಮೆಯಿಂದ ಇರಲ್ಲ ಅಂತೀರ. ಹೌದು, ನಾವು ತಾಳ್ಮೆಯಿಂದ ಇರೋದಕ್ಕೇ ಇವತ್ತು ರಾಮ ಮಂದಿರ ಕಟ್ಕೊಂಡ್ವಿ, ನಾಳೆ ಕಾಶಿ ಮಥುರಾ ಎಲ್ಲನೂ ಮಾಡ್ಕೊಳ್ತೀವಿ. Because ನಾವು ಕಾನ್ಸ್ಟಿಟ್ಯೂಷನ್ಗೆ, 17 ಜನ ಬರೆದಂಥ ಕಾನ್ಸ್ಟಿಟ್ಯೂಷನ್ಗೆ ಬೆಲೆ ಕೊಟ್ಟು ಅದನ್ನು ಬದಲಾವಣೆನೂ ಮಾಡ್ತೀವಿ, ಮುಂದೆ ಬಲಿಷ್ಠವಾಗಿಯೂ ಇಡ್ತೀವಿ. ಇರಲಿ, ಅದೊಂದು ಕಡೆ ಇರಲಿ. ಸೊ ಇಲ್ಲಿ ಮೇಯ್ನ್ ನಡೆದಿದ್ದು ಆ ಪರ್ಟಿಕ್ಯುಲರ್ ಆ ಹುಡುಗ ಇದ್ದಾರಲ್ಲ ಸುರೇಶ್ ಅನ್ನೋರು, ಸೊ ಅವರು ಸ್ವಲ್ಪ BJP ಅದು ಇದು ಅಂತ ಓಡಾಡಿ ಎಲ್ಲರಿಗೂ ಸ್ವಲ್ಪ ಇದು ಮಾಡ್ತಿದ್ರು. ಸೊ ಹಂಗಾಗಿ ಇವ್ನೇನಾರೋ ಮಾಡಲೇಬೇಕಲ್ಲ ಅಂದ್ಬಿಟ್ಟು ಇದು ತಗ್ಲಾಕತ್ತು ಅವ್ರಿಗೆ. ಸೊ ಇಷ್ಟೇ. ಇವ್ರೇನೇನೋ ಹೇಳ್ತಾರಲ್ಲ, ಇವರು ಭಾಳ ಇದು ಮಾಡಿದ್ದಾರೆ. ಆಯಿತು, ಈಗ ಅವನ್ನ ಅರೆಸ್ಟ್ ಮಾಡಿದಾರಲ್ಲಪ್ಪ ಸುಮೋಟೋ ಕೇಸ್ ಹಾಕಿ, ಇವ್ರು ಹೋಗಿ ಫೈಟ್ ಮಾಡ್ಬೋದಿತ್ತಲ್ಲ ಅಲ್ಲಿಗೆ. ಈಗ ಯಾರೋ OIC ಅನ್ನೋ ಒಬ್ಬ ಅಯೋಗ್ಯ MP 15 ನಿಮಿಷ ನೀವು ಸುಮ್ಮನಿದ್ಬಿಟ್ರೆ ಪೊಲೀಸವರೆಲ್ಲ ನಾನು ಹಿಡಿದೆ, ಅವಾಗ ನಾವು ಅವನ್ನ ಇದು ಮಾಡಿದ್ರೆ ಎಷ್ಟೊತ್ರಿ, 5 ನಿಮಿಷ. ಇಡೀ ಏನೋ ಹಿಂದೂ ಸಮಾಜ ಅಥವಾ ಇಡೀ ದೇಶ ತಿರುಗಿ ಬಿದ್ದಿದ್ರು 2 ನಿಮಿಷ ಆಯಿತಾ? ಸೊ ಯಾವುದನ್ನೂ ಕೈಗೆತ್ಕೋಬೇಡಿ. ನಾನು ಹೇಳೋದು ಕಂಗ್ರ್ಯಾಚುಲೇಷನ್ಸ್ ಬ್ರದರ್ಸ್ಗೆ, ಪಾಪ ಶಾಂತಿ ಬಾಂಧವರು ಅಂತಾರೆ ನಮ್ಮ ಕಾಂಗ್ರೆಸ್ ಮುಖಂಡರು. ಆಯಿತು, ಇಷ್ಟೆಲ್ಲ ಆಯಿತು. ನಮ್ಮ ಗೃಹ ಸಚಿವರು, ಅದೇನು ಗೃಹ ಸಚಿವರು ಇನ್ನೊಬ್ಬರು ನನಗಂತೂ ಗೊತ್ತಿಲ್ಲ ಇವರೇ. So is not fit for ಗೃಹ ಸಚಿವರು. ಏನಾದರೂ ಒಂದು ರಿಯಾಕ್ಷನ್ನು ಅಥವಾ ಯಾರು ಏನಾರು ಆದರೆ, ಈಗ ಮೋದಿ ಸಂಪುಟದಲ್ಲಿ ಅಮಿತ್ ಶಾ ಗೃಹ ಸಚಿವ, ಮಣಿಪುರದಲ್ಲಿ ಆದ ತಕ್ಷಣ ಓಡ್ತಾರೆ, ಅಲ್ಲಿ ಹೋಗಿ ಏನೋ ಸರಿ ಮಾಡ್ಬಿಟ್ಟು ಬರ್ತಾರೆ, ಆಯಿತು. ಅಲ್ಲಿ ಹೊರಗಿನ ಶತ್ರುಗಳಿಗಿಂತ ಒಳಗಿನ ಶತ್ರುಗಳೇ ಜಾಸ್ತಿ. ಕುಕು ಮತ್ತು ಇನ್ನೊಂದು ಇದು ಬರುತ್ತೆ, ಅದು ಇನ್ನೊಂದು ಇನ್ನೊಬ್ಬ ಅಂದರೆ ಕುಕು ಅನ್ನೋದು ಒಂದು ಜನಾಂಗ, ಮೈತೈ ಅನ್ನೋದು ಒಂದು ಜನಾಂಗ. ಸೊ ಅವರಿಬ್ಬರು ಮಧ್ಯ ನಡೀತಾನೆ ಇರುತ್ತೆ. ಸೊ ಒಳಗಿನ ಹೋಗ್ತಾರೆ, ಸರಿ ಮಾಡ್ತಾರೆ, ಏನೋ ಒಂದು ತಕ್ಷಣಕ್ಕೆ ಇದು ಮಾಡ್ತಾರೆ. ಈ ಪುಣ್ಯಾತ್ಮ ಬರೋದೇ ಇಲ್ವಲ್ಲಪ್ಪ. ಸೊ ನಮ್ಮ ಮಾನಸಿಕ ಅಸ್ವಸ್ಥ ಲಕ್ಷ್ಮಣ್ ಹೇಳ್ತಾರೆ, BJP ಅವ್ರನ್ನ ಯಾರನ್ನೂ ಬಿಡಬಾರ್ದು, ಜೋಕರ್ಸ್ ಅವರು ಒಂಥರ, ನಾರಾಯಣ ಸ್ವಾಮಿನ ಮತ್ತು ನಮ್ಮ ಆರ್ ಅಶೋಕ್ನ. ಆಯ್ತಪ್ಪ, ನಾವು ಜೋಕರ್ಸು, ನೀನು ಬ್ರೋಕರಾ ಹೇಳಿ? ನೀವೇನು ನೀವು ಬಫೂನ್ಗಳು ನೀವು. ಆಯಿತು, ನಾವು ಜೋಕರ್ಸು, ಮೇರಾ ನಾಮ್ ಜೋಕರ್ ಅಂತಲೂ ಫಿಲಮ್ ಬಂದಿದೆ. ಖುಷಿ, ಕಷ್ಟದಲ್ಲಿರೋರಿಗೆ ಖುಷಿ ಪಡಿಸ್ತೀವಿ, ಇಂಥ ಕಷ್ಟ ಇದ್ದಾಗ ಹೋಗ್ಬಿಟ್ಟು ಅವ್ರಿಗೆ ಮುಲಾಮ್ನೂ ಹಚ್ತೀವಿ, ಎಲ್ಲವನ್ನೂ ಮಾಡ್ತೀವಿ. ಟೈಮ್ ಬಂದರೆ ಎಲ್ಲ ರೀತಿಗೂ ನಾವು ರೆಡಿ ಇರ್ತೀವಿ. ಆಯ್ತಪ್ಪ, ಮಾನಸಿಕ ಅಸ್ವಸ್ಥ ಲಕ್ಷ್ಮಣ್, ನೀನು ಕುಮಾರಸ್ವಾಮಿಗೆ ಸುಪಾರಿ ಕೊಟ್ಟಿದ್ದಾರೆ ಅಂದಾಗಲೇ ನಿನ್ನ ಮಾನಸಿಕತೆ ಏನು ಅನ್ನೋದು ನಮಗೆ ಗೊತ್ತು. ಅದಾದಮೇಲೆ ನೀನು ಜೋಕರ್ ಅಂತೀಯ, ನಿನ್ನನ್ನು ಬಫೂನ್ ಮಾಡಿದ್ರು ಆಯಿತಾ. ನೀನು ಆಮೇಲೆ ವಿಶ್ವಮಾನವ ಅಂತೀಯ, ಬಫೂನಾಗಿ ಒಕ್ಕಲಿಗ ಅಂದ್ಬಿಟ್ಟು ಸರ್ಟಿಫಿಕೇಟ್ ಇಟ್ಕೊಬರ್ತೀಯ. ನೀನೊಬ್ಬ ವಕ್ತಾರ, ನೀನು ರಾಷ್ಟ್ರೀಯ ಪಕ್ಷದ್ದು. ನಮಗೆ ನಿಮ್ಮಲ್ಲಿ ತುಂಬ ಗೌರವ ಇದೆ. ಯಾವುದೇ ಪಕ್ಷ ಇರ್ಬೋದು, ನಿಮಗೆ ಜವಾಬ್ದಾರಿ ಕೊಟ್ಟಿದ್ರು ಮಡಿಕೇರಿದು, ಎರಡೂ ಗೆಲ್ಲಿಸ್ಕೊಬಂದ್ರಿ, ಹ್ಯಾಟ್ಸ್ ಆಫ್. ಇರೋದನ್ನು ಒಪ್ಕೊಳ್ತೀವಿ. ಬಟ್ ಈ ಥರ ಎಲ್ಲ ಉಲ್ಟಾ ಸೀದಾ ಮಾತಾಡಿದ್ರೆ ನಮಗೂ ಎಲ್ಲ ರೀತಿಯೂ ಉಲ್ಟಾ ಸೀದಾ ಮಾತಾಡೋದಕ್ಕೆ ಬರುತ್ತೆ, ಆಯಿತಾ? ಸರಿ ಆಯ್ತಪ್ಪ, ನೀವು ಕಾನ್ಸ್ಟಿಟ್ಯೂಷನ್ನು ನೀವೇ ಉಳ್ಸೋರು, ಶಾಂತಿ ಬಂದವ್ರಿಗೆ ಹೇಳ್ರಿ. ಈಗ ನಾವು ಈಗ ಎಷ್ಟೊತ್ತು ರಾಮ ಮಂದಿರನ ನೂರಾರು ವರ್ಷ ಕಾದು 150 ವರ್ಷದಿಂದ ಫೈಟ್ ಮಾಡಿ ಕೊನೆಗೆ ಅದನ್ನು ಕೋರ್ಟ್ ಮುಖಾಂತರ ಮಾಡಿದ್ವಪ್ಪ. ಈಗ ಸುಗ್ರೀವಾಜ್ಞೆ ತಂದ್ಬಿಟ್ಟು ಎಷ್ಟೊತ್ತು ಮಥುರಾ ಕಾಶಿ ಎಲ್ಲನೂ ಮಾಡೋದು? ಯಾಕೆ ಅಂದರೆ ಸಂವಿಧಾನಕ್ಕೆ 17 ಜನ ಬರೆದಂಥ ಸಂವಿಧಾನಕ್ಕೆ ನಾವು ಗೌರವ ಕೊಡ್ತಿದ್ದೀವಿ. ಆದ್ದರಿಂದ ಇವು ಬೀದಿಲಿ ಹೋಗೋರೆಲ್ಲ ಈ ನಮ್ಮ ಹಾಸನ ಕಡೆ ಮಾತಾಡ್ತಾರೆ, ಇದ್ಯಾಕ್ಲ ಒಳ್ಳೆ ಅಟ್ಕಸ್ಬಿ ಮಾತಾಡ್ದಂಗೆ ಮಾತಾಡ್ತವೆ ಇವು, ಇವಕ್ಕೇನು ತಲೆಗಿಲೆ ಕೆಟ್ಟೈತಾ ಹೆಂಗೆ ಅಂದ್ಬಿಟ್ಟು. ನಾನು ಹೇಳೋದಲ್ಲ, ಇದು ಜನಸಾಮಾನ್ಯವರ ಮಾತು, ಹಂಗೆ ಮಾಡ್ಕೋಬೇಡಿ. ಆಯಿತು, ಈಗ ಗಲಾಟೆ ಆಗಿದೆ, BJP ಅವ್ರನ್ನೂ ಕರೀರಿ, ನೀವು ಹೋಗ್ರಿ, ಶಾಂತಿ ಸಭೆ ಮಾಡಿ, ಅಥವಾ ಅಲ್ಲಿ ಇನ್ನೇನಾರ ಮತ್ತೆ ಗಲಾಟೆ ಆಗ್ಬೋದಾ ಅದನ್ನು ನೋಡಿ, ಆಯಿತಾ? ಆಮೇಲೆ ನಮ್ಮ ಪೊಲೀಸ್ ಸಂಸ್ಥೆ ಅಲ್ಲಿ ಮೇಡಮ್ ಇದ್ದಿದ್ದಕ್ಕೆ ಅವರು ಎಲ್ಲದಕ್ಕೂ ರೆಡಿಯಾಗಿದ್ದರು. ಹೆಚ್ಚು ಕಮ್ಮಿ ಆಗಿದ್ರು ಅವರು ಪ್ರತಿಯೊಂದಕ್ಕೂ ರೆಡಿಯಾಗಿದ್ದಿದ್ರಿಂದನೇ ಇವ್ರದ್ದು ಆರ್ಭಟಗಳನ್ನ ತಡೆದು ಇವತ್ತು ಅದನ್ನು ಶಾಂತಿ ಮಾಡಿಸಿದ್ದಾರೆ. ಅವರು ಗೋಲಿಬಾರ್ ಮಾಡೋಕ್ಕೂ ರೆಡಿ ಇದ್ದರು, ಅಥವಾ ಅದಕ್ಕೇನು ವ್ಯವಸ್ಥೆ ಬೇಕು ಮಾಡೋಕ್ಕೂ ರೆಡಿ ಇದ್ದರು. ನಾನು ಇವತ್ತು ಹೇಳ್ತಾ ಇದ್ದೀನಲ್ಲ, ಶಾಂತಿ ಬಾಂಧವ್ರಿಗೆ ಯಾರು ಸುಮ್ಮನಿರ್ತಾರೆ ಅಂದರೆ ಅದು ವೀಕ್ನೆಸ್ ಅಂತ ಅಲ್ಲ, ಇದು ರಿಕ್ವೆಸ್ಟ್ ಅಂತನಾರ ಅನ್ಕೊಳ್ಳಿ, ಎಚ್ಚರಿಕೆ ಅಂತನಾರ ಅನ್ಕೊಳ್ಳಿ, ಆಯಿತಾ? ಈಗ ಅಲ್ಲೇ 5-6 ಜನ ಸತ್ತೋಗ್ಬಿಟ್ಟಿದ್ರು ಅಂತ ಅನ್ಕೊಳ್ರಪ್ಪ, ನೀವು ಹೋಗ್ತಿದ್ರೇನ್ರಿ ಅವ್ರ ಮನೆಗೆ ಶಾಂತಿ ಬಾಂಧವ್ರೆ? ಆ ಒಂದು 50 ಲಕ್ಷ ನಮ್ಮ ಸಿದ್ದರಾಮಯ್ಯ ಅವರು ಕೊಡ್ತಾರೆ. ಯಾಕೆಂದರೆ ಅವರು ಮುಸ್ಲಿಮ್ರ ಬಗ್ಗೆ ತುಂಬ ಅತೀವವಾದ ಗೌರವ. ಅವರು ದಲಿತ ರಾಮಯ್ಯ ಅಲಿಯಾಸ್ ಮುಸ್ಲಿಂ ರಾಮ, ಅದು ಒಂದು ಬಿರುದು ಕೊಟ್ಬಿಡಿ, ಮುಸ್ಲಿಂ ರಾಮಯ್ಯ ಅವರು ಅಂತಲೂ ಒಂದು ಬಿರುದು ಕೊಟ್ಬಿಡಿ, ಕೊಡ್ತಾರೆ. ಅವರು ಈಗ ಒಂದು 5 ಜನ ಸತ್ಗೀತ್ ಹೋದರೆ ನೀವು ಹೋಗ್ತೀರಾ? ಯಾಕೆ ಈ ಥರ ಪುಂಡಾಟಗಳು ಇದು ಮಾಡ್ತೀರಾ? ಆಯಿತು, ಅವ್ನು ತಪ್ಪೇ ಮಾಡಿದಾನೆ ಅಂತಲೇ ಅನ್ಕೊಳ್ಳೋಣ, ಕಾನೂನಿದೆ, ಕ್ರಮ ತಗೊಳುತ್ತೆ. ಅದನ್ನು ಬಿಟ್ಬಿಟ್ಟು ನೀವು ಏಕಾಏಕಿ ಹೋಗೋದು ಮಾಡೋದು ಇದೆಲ್ಲ ಯಾವುದು ಸರಿ ಬರಲ್ಲ. ಆಮೇಲೆ ನಮ್ಮ ಜಮೀರ್ ಅಹಮದ್ ಖಾನ್.
ಒಂದು ಕಡೆ ಸ್ಟೇಟ್ಮೆಂಟ್ ಕೊಡ್ತಾರೆ, 7 ಗಂಟೆ ಆದಮೇಲೆ ಇವ್ರು ಯಾಕೆ ಹೋದರು ಪೊಲೀಸವರು ಆ ಏರಿಯಾಗೆ ಅಂತ. ನಾನು ಹೇಳೋದು, ಜಮೀರ್ ಅಹಮದ್ ಖಾನ್ ಅವರೇ, ನೀವು ಭಾರತದಲ್ಲಿರೋದು, ಎಲ್ಲಿ ಬೇಕಾದ್ರೂ ಎಷ್ಟು ಗಂಟೆಗೆ ಬೇಕಾದ್ರೂ ನಾವು ಹೋಗ್ಬೋದು. ನಿಮ್ಗೇನಾದರೂ ಆ ಥರ ನಮ್ಮ ದೇಶದಲ್ಲಿ ಆಗಲ್ಲಪ್ಪ, ನಾವು ಸಂವಿಧಾನಕ್ಕೆ ಗೌರವ ಕೊಡಲ್ಲ ಅಂದರೆ ನೀವು ಆವಾಗಲೇ ತಗೊಂಡು ಹೋಗಿದ್ದೀರಲ್ಲಪ್ಪ, ಅಲ್ಲಿಗೆ ನೀವು ಹೋಗಿ, ನಮ್ಮದೇನೋ ಅಭ್ಯಂತರ ಇಲ್ಲ. ಅದು ಬಿಟ್ಬಿಟ್ಟು ನೀನು ಯಾಕೆ 7 ಗಂಟೆಗೆ ಹೋಗ್ತೀಯ, ನೀನು ಯಾಕೆ ಅಲ್ಲಿ ಹೋಗ್ತೀಯ, ಆ ಬೀದಿಲಿ ಹೋಗಂಗಿಲ್ಲ, ಅದೆಲ್ಲ ಇಲ್ಲ. ಇದು ಓ ನನ್ನ ಚೇತನ ಆಗುನಿಯ ನಿಕೇತನ, ಸರ್ವಜನಾಂಗದ ಶಾಂತಿಯ ತೋಟ, ಕುವೆಂಪು ಅವ್ರದ್ದು. ನಿಮಗೆ ಓದಕ್ಕೆ ಬರೋದಿಲ್ಲ ನಿಮಗೆ, ಕಂಗ್ರ್ಯಾಚುಲೇಷನ್ಸ್ ಬ್ರದರ್ ಅಲ್ವಾ ನೀವು? ಯಾರ ಕೈಲಾರು ಟ್ರಾನ್ಸ್ಲೇಟ್ ಮಾಡಿಸ್ಕೊಳ್ಳಿ ಅದನ್ನು, ವಿಶ್ವಮಾನವ ಸಂದೇಶನ. ಆಯ್ತಪ್ಪ ಜಮೀರ್ ಅಹಮದ್ ಖಾನ್ ಅವರೇ, ದಯವಿಟ್ಟು ಕೋಮು ಗಲಭೆನ ಆದಷ್ಟು ಕಮ್ಮಿ ಮಾಡಿಸಿ, ಶಾಂತವಾಗಿ ಸಭೆಗಳನ್ನ ಮಾಡಿ. ಅದನ್ನು ಬಿಟ್ಬಿಟ್ಟು 7 ಗಂಟೆ ಮೇಲೆ ನೀವು ಯಾಕೆ ಹೋದ್, ನಾನು ಕೇಳ್ತೀನಿ ಹಂಗಾರೆ, ನೀನು ಯಾಕಪ್ಪ ಬರ್ತೀಯ ನೀನು ಬೆಂಗಳೂರಿಗೆ? ಅಥವಾ ನೀನು ಮನೆಗೆ ಇಷ್ಟೇ ಗಂಟೆಗೆ ಹೋಗ್ಬೇಕು ಅಂದರೆ ನೀವು ಸುಮ್ಮನೆ ಇರ್ತೀರಾ? ಸೊ ಎಲ್ಲೆಲ್ಲೋ ಹೋಗ್ತವೆ ಮಾತುಗಳು. ದಯವಿಟ್ಟು ಬೇಡ ಜಮೀರ್ ಅಹಮದ್ ಖಾನ್ ಅವರೇ, ಒಳ್ಳೆ ಪೋರ್ಟ್ಫೋಲಿಯೋ ತಗೊಂಡಿದ್ದೀರಾ, ವಸತಿ ಇದು ಪಾಪ ದಯವಿಟ್ಟು ಬಡವ್ರಿಗೆ ಬಗ್ಗರಿಗೆ ಒಂದು ಸ್ವಲ್ಪ ಸಹಾಯ ಮಾಡಿ. ನಿಮ್ಮ ಕತೆನೂ ಏನಾಗಿದೆ ವಸತಿ ಇಲಾಖೆಯಲ್ಲಿ ಗೊತ್ತು. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಶೇಷ. ಸೊ ನನ್ನ ಕುಮಾರಸ್ವಾಮಿ ಅವರು ಇದ್ದಿದ್ರೆ ಇವೆಲ್ಲ ಆಗ್ತಾನೆ ಇರಲಿಲ್ಲ. ನನ್ನ ಕುಮಾರ ಇದ್ದಿದ್ರೆ ಎರಡು ಅವಧಿಲೂ ಒಂದೇ ಒಂದು ಗಲಭೆ ಆಗಿರೋದನ್ನು ತೋರಿಸ್ರಿ ಓಲಿ. ಜನಗಳು ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ ಗೊತ್ತಿಲ್ಲ ನನಗೆ. ಇವೆಲ್ಲ ಜನಗಳು ಅರ್ಥ ಮಾಡ್ಕೋಬೇಕು. ಅವರು ಮೊದಲಾಗಿದ್ರು, ಅವಾಗ ಯಾವ್ದಾರ ಗಲಭೆ ಆಯಿತಾ? ಇಲ್ಲ. ಆಮೇಲೆ ಎರಡನೇ ಸಲ ಆಗಿದ್ರು, ಅವಾಗ ಯಾವಾಗ್ಲಾರು ಗಲಭೆ ಆಯಿತಾ? ಗಲಭೆ ಆಗೋದು ಯಾವಾಗ? ಇದೇ BJPಯವರು ಎರಡು ಕುಟ್ಟಪ್ಪ ಅವ್ರ ಪ್ರಕರಣ ಆಯಿತು, ಮೈಸೂರಲ್ಲಿ ರಾಜು ಅವ್ರ ಪ್ರಕರಣ ಆಯಿತು. ಈ ಥರ ಗಲಭೆ ಅಂದರೆ ಸಿದ್ದರಾಮಯ್ಯ ಅವ್ರು CM ಆಗಿದ್ರು ಅವಾಗ. ಹಿಂಗೆ ಗಲಭೆಗಳು ಮಾಡಿಸಿ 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 ಅಶಾಂತಿನ ಉಂಟು ಮಾಡಿಸೋ ನಡುವೆ ನನ್ನ ಕುಮಾರಸ್ವಾಮಿಗೆ ಒಂದು ಬಾರಿ ಅವಕಾಶ ಕೊಡಿ, ಶಾಂತಿಯ ಕರ್ನಾಟಕ, ಸರ್ವಜನಾಂಗದ ಕರ್ನಾಟಕವನ್ನು ಕುಮಾರಣ್ಣ ಕೊಡ್ತಾರೆ. ಇಲ್ಲ ಅವ್ರಿಗೇನು ಆಗಬೇಕಾಗಿಲ್ಲ, ಅವ್ರ ಮನೇಲಿ ಎಲ್ಲರೂ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಪ್ರಧಾನಮಂತ್ರಿವರೆಗೂ ನೋಡಿದ್ದಾರೆ. ಆದರೆ ನಾನು ಹೇಳೋದು, ನಾವು ಮಿಸ್ ಮಾಡ್ಕೊಳ್ತೀವಿ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಮಸ್ಕಾರ.